ಸಂಸ್ಕೃತದಲ್ಲಿ ಒಂದು ವಿಶೇಷ ಅಂದರೆ ಪ್ರತಿ ಶಬ್ದವನ್ನು ಒಡೆದ ಅದರ ಎಟಮಾಲಜಿ, ಅದು ಯಾಕೆ ಹುಟ್ಟಿತು, ಈ ಶಬ್ದದಿಂದ ಈ ರೂಪ ಹೇಗೆ ಬರುತ್ತೆ ಅಂತ ಹೇಳಲಿಕ್ಕೆ ಬರುತ್ತೆ. ಆದರೆ ಬೇರೆ ಯಾವ ಭಾಷೆಯಲ್ಲಿಯೂ ಕೂಡ ಈ ಒಂದು ಎಟಿಮಾಲಜಿ ಅಂತೇನಿದೆ ಅದಿಲ್ಲ.
ಅಂದ್ರೆ ಸಾಮಾನ್ಯ ರೂಢಿ ಮಾತಿಗೆ ಅಷ್ಟೇ ಅದು ಲೆಕ್ಸಿಕನ್ ಮೀನಿಂಗ್.
ಅಷ್ಟೇ ರೂಢಿ. ಯೋಗಿಕವಾದ ಅರ್ಥ ಇಲ್ಲ. ನಮ್ಮಲ್ಲಿ ಪ್ರತಿಯೊಂದಕ್ಕೂ ಯೋಗಿಕವಾದ ಅರ್ಥ ಇದೆ. ಶ್ರಾದ್ದ ಅನ್ನುವ ಶಬ್ದವೇ ಶ್ರದ್ಧೆಯ ದೀಯತೆ ಇದಂ ಶ್ರಾದ್ದಂ. ನೀವೇನು ಎಳ್ನೀರು ಕೊಡ್ತೀರೋ, ನಿಮ್ಮ ತಂದೆಗೆ ಬದುಕಿದ್ದಾಗ ಎಳ್ನೀರು, ಕೋಕೋನಟ್ ಎಳ್ನೀರು ಕೊಡ್ತೀರೋ, ಸತ್ತ ಮೇಲೆ ಎಳ್ಳು ನೀರು ಕೊಡ್ತೀರೋ, whatever it may be, ಏನೇ ಕೊಟ್ಟರು ಶ್ರದ್ಧೆಯಿಂದ ಕೊಡಬೇಕು. ಅಪ್ಪ ಆರೋಗ್ಯ ಇಲ್ದಾಗ ಎಳ್ನೀರು ತಂದ್ಕೊಡು ಅಂತ ಕೇಳಿದಾಗ ಹಾಳಾಗೋಗು, ನಂದು ಬೇರೆ ಗೋಳು ನನಗೆ ಅಂದ್ಕೊಂಡು ತಂದ್ಕೊಡೋದ್ರಲ್ಲಿ ಏನು ಪ್ರಯೋಜನ ಇಲ್ಲ. ಹಾಗೆ ಎಳ್ಳು ನೀರು ಬಿಡುವಾಗಲೂ ಕೂಡ ನಮ್ಮ ಹಣೆ ಬರ ಎಲ್ಲ ಹಿಂದಿನವ್ರು ಮಾಡ್ಕೊಂಬಂದ್ಬಿಟ್ಟಿದ್ದಾರೆ, ಅವ್ರು ಏನೋ ಹೇಳ್ತಿರ್ತಾರೆ ಪುರೋಹಿತರು, ಇವನು ಮಾಸಾಗಿ ಮಾಡ್ತಿರ್ತಾನೆ, ಇವನಿಗೂ ಗೊತ್ತಿಲ್ಲ, ಹೇಳೋನ್ಗೂ ಗೊತ್ತಿಲ್ಲ. ಇದೆಲ್ಲ ಮಾಡೋದ್ರಿಂದ ಮೂರು ಕಾಸಿನ ಪ್ರಯೋಜನ ಇಲ್ಲ. Waste of time, waste of energy, waste of wealth, waste of everything. ಇದು ಕೃಷ್ಣನ ಮಾತು.